ನೋಡಿ, ಮತ್ತೊಂದು ಸಿಕ್ತು. ಇವತ್ತು ನನ್ನ Husband ಒಳ್ಳೆ ಇದ್ರಲ್ಲಿ ಬಂದಿದ್ದಾರೆ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ನೋಡಿ. ಇದು ಮೂರನೇ fish.
Hello friends, welcome back to my channel. ಇವತ್ತು ನಾವು ಹೊರಟಿರೋದು london ದಾಟಿ ಮುಂದೆ ಹೋಗ್ತಾ ಇದ್ದೀವಿ. london ನಮ್ಮದು ಲೂಟನ್ನಿಂದ london ಗೆ ಟೂ ಅವರ್ಸ್ ಜರ್ನಿ ಅಂತ ನಿಮಗೆ ಮೊದಲಿಂದನೂ ನಾನು ಹೇಳ್ತಾ ಇದ್ದೀನಿ. ಅಲ್ಲಿಂದ ಮುಂದೆ ಅಂತ ಹೇಳಿದ್ರೆ ಅಲ್ಲಿಂದ ಒಂದು ಒಂದು ಗಂಟೆ ಜರ್ನಿ ಮುಂದೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಹೋಗ್ತಾ ಇರೋದು ಕೆಂಟ್ ಅನ್ನೋ ಒಂದು ಊರಿಗೆ. ಇವಾಗ ನೀವು ನೋಡ್ತಿರೋ ವ್ಯೂ ನಾವು london ಹೋ ಹಾದು ಹೋಗಬೇಕಾದ್ರೆ ಸಿಗುವಂತಹ ವ್ಯೂವನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನು ನೀವು ನೋಡ್ತಾ ಇರೋದೀಗ. ಕೆಂಟ್ ಅನ್ನೋದು ಒಂದು ಸ್ಮಾಲ್ ಒಂದು ಪ್ಲೇಸ್. ಅದು the garden of the England ಅಂತಾನೆ ಫೇಮಸ್ ಆಗಿದೆ. ಒಂದೊಂದು ಬಿಲ್ಡಿಂಗ್ಸ್ಗಳನ್ನು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಹೇಳಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅವರು ಆರ್ಕಿಟೆಕ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಗತ್ತೆ ಇದನ್ನು ನೋಡಲಿಕ್ಕೆ. ಹಾಗೆ ನಾವಿವಾಗ ಹೋಗ್ತಾ ಇರೋದು ಬ್ಲ್ಯಾಕ್ ವಾಲ್ ಟನಲ್ ಒಳಗೆ. ಇದು ಥೈಮ್ಸ್ ನದಿಯ ಮೇಲಿಂದ ಹೋಗುತ್ತೆ. ಆ ಟನಲನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ನೋಡಿ.
ರೈಲ್ ರೈಲ್ ಬನ್ನಿ.
ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳಿ ನಾನು ಇದನ್ನು ಹತ್ತಿರದಿಂದ ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದೆ. ಆಗೋ ಅಷ್ಟನ್ನು ನಾನು ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಇಂಥದ್ದೆಲ್ಲ ನೋಡಲಿಕ್ಕೆ ತುಂಬ ಸ್ಪೆಷಲ್ ಅಲ್ವಾ, ಅದಕ್ಕೋಸ್ಕರ ನಾನು ನಿಮಗೂ ಕೂಡ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ.
ಈ ಊರಿನ ಹೆಸರು ಬಂದು ಡ್ಯಾಂಜನಸ್ ಅಂತ ಹೇಳಿ. ನೋಡಿ, ನಮಗೆ ಮರಳಲ್ಲಿ ನಡಿಲಿಕ್ಕೆ ಆಗೋದಿಲ್ಲ. ಮರಳಂದ್ರೆ ಮರಳಿಲ್ಲ ಇಲ್ಲಿ, ನೀವು ನೋಡ್ಬೋದು ಸಣ್ಣ ಸಣ್ಣ ಕಲ್ಲುಗಳು, ನಡಿಲಿಕ್ಕೆ ಆಗೋಲ್ಲ ಅಂತ ಹೇಳಿ ಸಾರಿ ಮರದ್ದು ಒಂಥರ ಸೇತುವೆ ತರ ಮಾಡಿದ್ದಾರೆ. ನೀವು ನೋಡ್ಬೋದು, ಅಲ್ಲಿ ತನಕ ಇದೆ. ಇದ್ರ ಮೇಲೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಫಸ್ಟ್ ಟೈಮ್ ನಾವ್ ಇಲ್ಲಿ ಬಂದಿರೋದು, ನೋಡೋಣ ಹೇಗಿರತ್ತೆ ಅಂತ ನಿಮ್ ಜೊತೆ ಎಲ್ಲವನ್ನ ಶೇರ್ ಮಾಡ್ತೀನಿ. ಎಲ್ಲರೂ fishing ಮಾಡ್ತಾ ಇದ್ದಾರೆ ಇಲ್ಲಿ. ನನ್ನ ಹಸ್ಬೆಂಡಿಗೆ ತುಂಬಾ ಕ್ರೇಜ್ fish ಫಿಶಿಂಗಿಂದು. ಅದಕ್ಕಿಂತ ನನಗೆ ಸ್ವಲ್ಪ ಓಡಾಡ್ಸಕ್ಕೋಸ್ಕರ ಅವ್ರು ಕರ್ಕೊಂಡ್ ಬರ್ತಾರೆ ಹೊರಗಡೆ. ನೋಡಿ ಹೂ ನೋಡಿ, ಗಿಡ ಎಷ್ಟು ಮಜವಾಗಿದೆ, ಹೂವಿನ ತರ ಇದೆ.
ನನ್ನ Husband ಕೂಡ fishing ಮಾಡ್ತಾ ಇದ್ದಾರೆ. ನೋಡೋಣ ಇವತ್ತೇನಾದ್ರು ಸಿಗತ್ತಾ ಅಂತ. ಹ್ಮ್ ಇಲ್ಲೇ ಒಂದ್ ಮೀನಿದೆ, ಯಾರೋ ಹಿಡ್ದು ಹ್ಮ್ ಬೇಡ ಅಂತ ಹಾಗೆ ಬಿಟ್ಟು ಹೋಗಿದ್ದಾರೆ. ನೋಡಿ ನನ್ನ Husband ಹಾಕಿದ್ದಾರೆ, ನೋಡೋಣ.
ಇಲ್ಲೆಲ್ಲರೂ ಹಾಕೊಂಡು ಕುತ್ಕೊಂಡಿದ್ದಾರೆ ನೋಡಿ. ನೀವು ನೋಡ್ಬೋದು, ಎಳಿತಾ ಇದೆ ಅದು ಮೀನು. ಎರಡ್ ಸಲ ಹಾಗೆ ಆಯ್ತು. ನೋಡೋಣ, ನಮಗೂ ಒಂದ್ ಸಿಗ್ಬೋದು ಇವತ್ತು. ಖಂಡಿತ ಶೇರ್ ಮಾಡ್ತೀನಿ ಸಿಕ್ಕಿದ್ರೆ. ಒಂದು ಮೂರರಿಂದ ನಾಲ್ಕು ಕ್ರೂಸರ್ಸ್ ಹೋಗ್ತಾ ಇದ್ದಾವೆ ಹಿಂದೆ. ಮತ್ತೆ ಇಲ್ಲೊಂದು ಬೋಟ್ ಹೋಗ್ತಾ ಇದೆ ಅಲ್ಲ, ಅದು ಏನ್ ಮಾಡತ್ತೆ ಅಂತ ಹೇಳಿದ್ರೆ fishing ಯಾರಾದ್ರೂ ಹೋಗೋದಾದ್ರೆ ಅವ್ರಿಗೆ ಕರ್ಕೊಂಡ್ ಹೋಗ್ತಾರೆ ಅವರೇ. ಇಷ್ಟು ಅಂತ ಚಾರ್ಜಸ್ ಇರತ್ತೆ. ನೋಡಿ, ಇದು ಎಳಿತಾ ಇದೆ, ಶಾರ್ಪ್ ಆಗಿ ಎಳಿಬೇಕದು.
ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡಿಗೆ ಒಂದು ಈಗ fish ಸಿಕ್ಕಿದೆ. ಅವ್ರು ಅದನ್ನ ಹೊರಗಡೆ ತರಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಾನು ತುಂಬಾ ಸತ ಅವ್ರ ಜೊತೆ ಹೋಗಿದ್ದೀನಿ, ಆದ್ರೆ ಈ ಈ ಸಲ ನನಗೆ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ನಾವು ಯಾವಾಗ್ಲೂ fishing ಮಾಡಿದ್ದಿಲ್ಲ. ಸುಮಾರು ದೊಡ್ಡದಾಗಿತ್ತು. ಇದಕ್ಕೆ ಇಲ್ಲಿ ಡಾಗ್ fish ಅಂತ ಕರೀತಾರಂತೆ. ಇಲ್ಲಿ ಈ ಬೀಚಲ್ಲಿ ಅದು ತುಂಬಾ ಇದೆ ಅಂತ ಅಲ್ಲಿ ಇದ್ದವ್ರು ಹೇಳ್ತಾ ಇದ್ರು. ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳಿ.
ಮೀನ್ ತಿನ್ನಲ್ಲ ಅವರು, ಅದಕ್ಕೆ ಅದನ್ನ ತಗೊಂಡೋಗಿ ಬಿಡ್ತಾ ಇದ್ದಾರೆ. ಇದೆ ಸಮುದ್ರದಲ್ಲಿ ಬಿಡ್ತಾ ಇದೀನಿ ಬಾ ತೋರ್ಸು ಅಂತ ಹೇಳ್ತಾ ಇದ್ರು. ನೋಡಿ, ವಾಪಸ್ ಬಿಡ್ತಾ ಇದೀವಿ. ಮತ್ತೆ ಹಾಕ್ತಾ ಇದ್ದಾರೆ. ನೋಡೋಣ ಈ ಸಲ ಬೇರೆ ಯಾವ್ದಾದ್ರು ಮೀನ್ ಹೊಡಿಯತ್ತಾ ಅಂತ. ಅವರು ಮೀನಿಗೆ ತಂದಿರೋದ್ ಫುಡ್ ಏನಂದ್ರೆ ಸ್ಕ್ವಿಡ್, ಸ್ಕ್ವಿಡ್ ಅನ್ನ ತಂದಿದ್ರು. ಇಲ್ಲ ತಗೊಂಡ್ವಿ ನಾವು ಬರ್ಬೇಕಾದ್ರೆ. ನೋಡು, ಮತ್ತೆ ಎಳಿತಾ ಇದ್ದಾವೆ, ಮತ್ತೆ ಎಳಿತಾ ಇದೆ. ಅದೇ ಮೀನ ಗೊತ್ತಿಲ್ಲ. ಮತ್ತೆ ಸಿಕ್ಕಿದ್ರೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಮತ್ತೆ ಸಿಕ್ತು ಅನ್ಸತ್ತೆ, ಎಳಿತಾ ಇತ್ತು. ಅಯ್ಯೋ, ಮತ್ತೆ ಅದೇ fish ಸಿಕ್ತು, ಅದೇ ತರದ್ದು. ಎರಡ್ fish ಹೊಡಿತು, ಎರಡು fish ಅಂತದೆ. ಅಯ್ಯೋ, ಈ ಸ್ವಲ್ಪ ಚೇಂಜ್ ಇದೆ, ಸ್ವಲ್ಪ ದೊಡ್ಡದಿದು. ನೋಡಿ, ಇದು ಎರಡನೇ fish, ಇದನ್ನು ಕೂಡ ಬಿಡ್ತಾ ಇದ್ದಾರೆ ತಗೊಂಡು. ಒಳ್ಳೆ fish ಹೊಡಿಯತ್ತೆ ಅಂತ ಬಂದ್ವಿ. ಇದ್ ನೋಡಿದ್ರೆ ಎರಡು ಶಾರ್ಕ್ ಮರಿಗಳೇ ಹೊಡೆದಿದ್ದಾವೆ, ಎರಡನ್ನ ಬಿಟ್ಟಾಯ್ತು. ನೋಡಿ, ಮತ್ತೊಂದ್ ಮೀನು, ಇದನ್ನು ಕೂಡ ಬಿಡ್ತಾ ಇದ್ದೀವಿ. ದಾಟ್ ಮತ್ತೆ ಸಿಕ್ಕಿದೆ, ಅದೇ ಸಿಕ್ತಾ ಇದ್ದಾವೆ. ನಾಲ್ಕಾಯ್ತೀಗ.
ನೋಡಿ ಮತ್ತೆ ಬಿಡ್ತಾ ಇದ್ದಾರೆ. ಪಾಪ ಅವರು ಬಂದಿದ ತಕ್ಷಣ ಅಯ್ಯೋ ಇದೇ ಇರ್ಬೇಕು ಇದೇ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ನನಗೆ ಒಂಥರ ಬೇಜಾರಾಗ್ತಾ ಇದೆ. ನನ್ನ Husband ಅವ್ರ ಹತ್ರ ಹೋಗ್ತಾ ಇದ್ದಾರೆ ಕೇಳಕ್ಕೆ, ಇಲ್ಲಿ ಬರೀ ಶಾರ್ಕ್ಗಳೇನಾ ಅಥವಾ ಬೇರೆ ಮೀನು ಇದಾವ ಅಂತ. ಈಗ ಅವರು ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಅವಾಗ್ಲೇ ಬಂದಿದ್ರು. ಈಗ ಅವ್ರಿಗೂ ಟೈಮ್ ಆಯ್ತು ಅಂತ ಅವ್ರು ಹೊರಟಿದ್ದಾರೆ. ಇದು ಅವ್ರ ನಾಲ್ಕನೇ ಸಲ ಇಲ್ಲಿ ಬಂದಿರೋದಂತೆ. ಈಗ ಮತ್ತೆ ನನ್ನ Husband ಇದೇ ಜಾಗದಲ್ಲಿ ಹಾಕ್ತಾ ಇದ್ದಾರೆ. ಕೆಲವೊಂದ್ಸಲ ಬೇರೆ ಬೇರೆ ಫಿಶಸ್ ಸಿಗೋ ಚಾನ್ಸಸ್ ಇದೆ ಅಂದ್ರು, ಗೊತ್ತಿಲ್ಲ, ನೋಡೋಣ. ನಮ್ ಲಕ್ಕಿಗೆ ಏನಾದ್ರು ಬೇರೆ fish ಸಿಕ್ಕಿದ್ರೆ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ಹಸ್ಬೆಂಡಿಗೆ ಬೇರೆ ಮೀನ್ ಸಿಕ್ತು. ಆದ್ರೆ ಇವಾಗ ನಮ್ಗೆ ಲೆಂಟ್ ಸೀಸನ್ ಆಗಿರೋದ್ರಿಂದ ಇದನ್ನ ಬಿಡ್ತಾ ಇದೀವಿ, ತಿಂತೀವಿ. ಆದ್ರೆ ಈ ಮೀನು ತಗೊಂಡ್ ಹೋಗಲ್ಲ, ಬಿಡ್ತೀವಿ ಹಾಗೆ. ನೋಡಿ ಎಷ್ಟು, ನೋಡಿ ಮತ್ತೊಂದ್ ಸಿಕ್ತು. ಇವತ್ ನನ್ನ Husband ಒಳ್ಳೆ ಇದ್ರಲ್ಲಿ ಬಂದಿದ್ದಾರೆ, ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ನೋಡಿ ಇದ್ ಮೂರನೇ fish. ನಾಲ್ಕು ಶಾರ್ಕ್ ಹಿಡ್ದಿದ್ರು, ಅದನ್ನು ಬಿಟ್ರು. ಯಾಕಂದ್ರೆ ಹೇಳಿದ್ನಲ್ಲ ನಾವು ಲೆಂಟ್ ಸೀಸನ್ ಅಲ್ಲಿ ಇದೀವಿ ಅಂತ. ಮತ್ತೆ ಸಿಕ್ಕಿದೆ ಅಂತಿದ್ದಾರೆ. Husband ಇವತ್ ನನ್ನ Husband ಇನ್ ಲಕ್ಕಿ ಡೇ ಅನ್ಬೋದು. ನೋಡಿ ಮತ್ತೊಂದು ಅವ್ರು ಫುಲ್ ಖುಷಿಯಾಗಿದ್ದಾರೆ ಇವತ್ತು.
ಒಂದು ಟೆನ್ ಫಿಶಸ್ ಅವ್ರು ಕ್ಯಾಚ್ ಮಾಡಿದರು. ಅದರಲ್ಲಿ ಸಿಕ್ಸ್ ಫಿಶಸ್ಸು ಡಾಗ್ ಫಿಶಸ್ಸು, ಮತ್ತೊಂದು ನಿಮಗೆ ತೋರಿಸಿದ್ನಲ್ಲ ಆ ಥರ ಫಿಶಸ್, ಅದನ್ನಷ್ಟನ್ನು ನಾವು ಬಿಟ್ಟು ಏಳು ಗಂಟೆ ಮೇಲಾಗಿತ್ತು, ಅದಕ್ಕೆ ಅಲ್ಲಿಂದ ಹೊರಟ್ವಿ. ಮಧ್ಯದಲ್ಲಿ ಮ್ಯಾಕ್ಡಿ ಸಿಕ್ತು, ನಮಗೆ ಹೊಟ್ಟೆ ಹಸಿತಾ ಇತ್ತು. ಒಂದು ಕೂಲ್ ಡ್ರಿಂಕ್ಸ್ ತೊಗೊಂಡ್ರು ಅಲ್ಲಿ, ಒಂದು ಕೋಕ್ ತೊಗೊಂಡ್ರು ಅವರು, ಹಾಗೆ ಒಂದೆರಡು ರ್ಯಾಪ್ ತೊಗೊಂಡು ತಿನ್ಕೊಂಡು ಹಾಗೆ ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಿದ್ವಿ. ಯಾಕಂದರೆ ತುಂಬ ದೂರ ನಾವು ಜರ್ನಿ ಮಾಡಬೇಕಾಗಿತ್ತು. ನಿಮಗೆ ಮುಂದೆ ಒಂದು ಟನಲ್ ತೋರಿಸಿದ್ನಲ್ಲ, ಬ್ಲ್ಯಾಕ್ ವಾಲ್ ಟನಲ್, ಅದನ್ನು ನಾನು ನಿಮಗೆ ಮ್ಯಾಪ್ ಸಮೇತ ತೋರ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ನಾವು ಥೈಮ್ಸ್ ನದಿ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಮ್ಯಾಪಲ್ಲಿ. ಅದರ ಮೇಲ್ಗಡೆಯಿಂದ ಮಾಡಿರುವಂಥ ಟನಲ್ ಇದು. ಅದನ್ನು ದಾಟ್ಕೊಂಡು ಹೋಗ್ತಾ ಇರೋದು ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬರಬೇಕಾದ್ರೂ ಕೂಡ ನಾವು ಅದೇ ದಾರಿಯಲ್ಲಿ ಬರ್ತಾ ಇರೋದ್ರಿಂದ ನನಗೆ ಈ ಆಪರ್ಚುನಿಟಿ ಸಿಕ್ತು ನಿಮಗೆ ತೋರ್ಸೋಣ ಅಂತ ಹೇಳಿ. ಹಾಗೆ ನನ್ನ Husband ಅದನ್ನು ನೆನ್ಪು ಮಾಡಿದ್ರು ತೋರಿಸು ಅಂತ ಹೇಳಿ. ನೋಡಿ, ಈಗ ಮತ್ ಈಗ ಮತ್ತೆ ನಾವು london ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಬಿಲ್ಡಿಂಗ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಲಿಕ್ಕೆ. ಇದೇ ಇವತ್ತಿನ vlog. ಮತ್ತೊಂದು ಹೊಸ vlog ಜೊತೆ, ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮಗೆ ಸಿಗಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡಿ. Thank you for your support. Bye, thank you.